ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ಮೈಸೂರು ಇವರ ವತಿಯಿಂದ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿ ಅವರ ನೂರ ಒಂಬತ್ತನೆಯ ಜಯಂತಿ ಮಹೋತ್ಸವ ಹಾಗೂ ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿ ಅವರ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನಗರದ ಪತ್ರಕರ್ತರ ಭವನದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಸೋಮಶೇಖರ ಸ್ವಾಮಿಗಳು ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಲಂಗಿ ಸುರೇಶ್ ರವರು ನೆರವೇರಿಸಿದರು. ಖ್ಯಾತ ಸಾಹಿತಿ ಪತ್ರಕರ್ತರಾದ ಬನ್ನೂರು ಕೆ ರಾಜುರವರು ಪ್ರಧಾನ ನುಡಿಗಳನ್ನಾಡಿದರು. ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಮೃಗಾಲಯದ ಪ್ರಾಧಿಕಾರ ಮೈಸೂರು ಮಾಜಿ ಸದಸ್ಯರಾದ ಶ್ರೀಮತಿ ಜ್ಯೋತಿ ರೇಚಣ್ಣ ಅವರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಶ್ರೀ ವಿಷ್ಣು ಸಾಲಿಗ್ರಾಮ ಸ್ವಾಮಿಗಳು, ಯೋಗೇಶ್ ಚುಂಚನಹಳ್ಳಿ ಹಾಗೂ ಶ್ರೀ ವೀರೇಶ್ ವೀರಪ್ಪ ಅವರುಗಳಿಗೆ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಸದ್ಭಾವನಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರಿಯ ಸಮಾಜ ಸೇವಕರು, ಸಂಸ್ಕೃತಿ ಚಿಂತಕರಾದ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ ಅವರು ವಹಿಸಿದ್ದರು.
ಎಲ್ಲ ಅವರಿಗೆ ಸಾಧಕರಿಗೆ ಪ್ರೇರಣೆನೂ ಆಗಿದೆ. ಮತ್ತು ಇವತ್ತು ಏನಿದ್ದಾರೆ ನಮ್ಮ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಸಹಿತ ಅದನ್ನೇ ಮುಂದುವರ್ಸ್ಕೊಂಡು ಬರ್ತಿರೋದು ತುಂಬ ಸಂತೋಷದ ವಿಷಯ. ಎಷ್ಟು ಮಟ್ಟಿಗೆ ಇವತ್ತು ಜೆ ಎಸ್ ಎಸ್ ಸಂಸ್ಥೆ ಅಂತ ಹೇಳಿದ್ರೆ, ಮೈಸೂರಲ್ಲಿ ಜೆ ಎಸ್ ಎಸ್ ಸಂಸ್ಥೆ ಅಂತ ಹೇಳಿದ್ರೆ ಎಂತಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ.
ಏನಿದೆಯಲ್ಲ, ಅದು ನಮ್ಮಂತಹ ಎಷ್ಟೋ ವಿದ್ಯಾರ್ಥಿಗಳಿಗೆ ದೀವಿಗೆಯಂತೆ ಕೈ ಹಿಡಿದಂತಹ ಸಂಸ್ಥೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ನಮಗೂ ಮತ್ತು ಜೆ ಎಸ್ ಎಸ್ ಸಂಸ್ಥೆಗೂ ಇಂತಹದ್ದೇ ಏನು ನಮ್ಮ ಚುಂಚನಹಳ್ಳಿ ಸರ್ ಹೇಳಿದ್ರು, ಅಂತಹದ್ದೇ ಒಂದು ಅಗಾಧವಾದಂತಹ ವಿದ್ಯಾರ್ಥಿ ಬಳಗವನ್ನ ಹೊಂದಿರುವಂತಹ ಮತ್ತೆ ನೌಕರರ ವೃಂದವನ್ನ ಹೊಂದಿರುವಂತಹ ಶ್ರೇಷ್ಠ ಮಠ ಪರಂಪರೆಯನ್ನ ಹೊಂದಿರುವಂತಹ ಒಂದು ಸಂಸ್ಥೆ. ಆ ಸಂಸ್ಥೆಯ ಸ್ವಾಮೀಜಿಗಳ ನೂರ ಒಂಬತ್ತನೇ ಜನ್ಮ ದಿನೋತ್ಸವವನ್ನ ಆಚರಿಸ್ತಾ ಇರುವಂತಹದ್ದು ಮತ್ತು ಅಂತಹ ಸನ್ನಿವೇಶಗಳಲ್ಲಿ ಅಥವಾ ಅಂತಹ ಸದ್ಭಕ್ತಿ ಸಮಾರಂಭಗಳಲ್ಲಿ ನಮ್ಮಂತ ವ್ಯಕ್ತಿಗಳಿಗೆ ಒಂದು ಪ್ರಶಸ್ತಿ ಕೊಡುವಂತದ್ದಾಗಿರ್ಬಹುದು, ಪ್ರೇರೇಪಣೆ ನೀಡುವಂತಹದ್ದಾಗಿರ್ಬಹುದು, ಅದ್ಭುತವಾದಂತಹ ಕೆಲಸ. ಇದಕ್ಕೆ ನಾನು ಬಸವೇಶ್ವರ ಪ್ರತಿಷ್ಠಾನ ಸಂಸ್ಥೆಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಪಡಮಟ್ಟು. ನಾನು ಜೆ ಎಸ್ ಎಸ್ ಸಂಸ್ಥೆಯಲ್ಲಿ ಒಬ್ಬ ಕನ್ನಡ ಶಿಕ್ಷಕನಾಗಿ ಇಪ್ಪತ್ತೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ನನಗೊಂದು ಹೆಮ್ಮೆಯ ವಿಚಾರ ಅಂದರೆ ಜೆ ಎಸ್ ಎಸ್ ಅಥವಾ ಸುತ್ತೂರು ಮಠ ಅಂದರೆ ಈ ಒಂದು ಸಂಸ್ಥೆ ನನಗೆ ವಿದ್ಯೆಯನ್ನು ಕೊಟ್ಟಿದೆ.
ಹುದ್ದೆಯನ್ನು ಕೊಟ್ಟಿದೆ, ಮುದ್ದೆಯನ್ನು ಕೊಟ್ಟಿದೆ, ನಿದ್ದೆಯನ್ನು ಕೊಟ್ಟಿದೆ, ಜೊತೆಗೆ ಇಂಥದ್ದೊಂದು ಪ್ರಶಸ್ತಿಯನ್ನು ಕೊಟ್ಟಿದೆ. ಈ ಐದನ್ನು ಪಡೆದಂಥ ಸೌಭಾಗ್ಯವಂತ ನಾನೇ ಅಂತ ಅನ್ಕೋತಾ ಇದ್ದೀನಿ. ಹಾಗಾಗಿ ಹುದ್ದೆ ಕೊಟ್ಟ ಸಂಸ್ಥೆ ವಿದ್ಯೆ ಕೊಟ್ಟಿರಲ್ಲ. ಎಷ್ಟೋ ಬಾರಿ ವಿದ್ಯೆ ಮತ್ತೆ ಹುದ್ದೆ ಕೊಟ್ಟಿದ್ರು ಮುದ್ದೆ ಸಿಗಲ್ಲ ನಮಗೆ. ಇದಕ್ಕಿಂತ ಬಹಳ ವಿಶೇಷ ಅಂದ್ರೆ ಯಾವಾಗ ವಿದ್ಯೆ, ಹುದ್ದೆ, ಮುದ್ದೆ ಇವೆಲ್ಲ ಇದ್ರ ಜೊತೆಗೆ ನಿದ್ದೆ ಬರಬೇಕು ಅಂದ್ರೆ ನಾವು ತುಂಬ ಸಂತೋಷವಾಗಿರ್ಬೇಕು. ತುಂಬ ಸಂತೋಷ ಇರ್ತಕ್ಕಂಥ ಸಂಸ್ಥೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಪ್ಪತ್ತೈದು ವರ್ಷದ ಅನುಭವ ನನ್ನ ದೊಡ್ಡ ಉನ್ನತವಾದ ಮಟ್ಟಕ್ಕೆ ತಲುಪಿಸಿದೆ. ನಾನು ಇವತ್ತು ಒಂದು ಪರೀಕ್ಷಾ ಸ್ಫೂರ್ತಿ ಫೌಂಡೇಶನ್ ಮಾಡಿದ್ದೀನಿ ಅನ್ನೋ ಕಾರಣ ಆ ಸಂಸ್ಥೆಯಲ್ಲಿ ಪಡೆದಂಥ ಅನುಭವ ಮತ್ತು ಬಸವರಾಜ ಸ್ವಾಮೀಜಿಗಂತ ಯಾರು ನಮ್ಮ ಇಂಥ ಒಡನಾಡಿಗಳ ಒಂದು ಸಹಕಾರದಿಂದ ಒಂದು ದೊಡ್ಡ ಸಂಸ್ಥೆಯನ್ನು ಮಾಡಿ, ಅದು ಕಳೆದ ಒಂದು ತಿಂಗಳ ಹಿಂದೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ನೂರಹತ್ತು ಜನ ಶಿಕ್ಷಕರನ್ನ ಕರೆಸಿ ಸನ್ಮಾನ ಕ್ರಮ ಮಾಡಿದ್ವಿ. ಸಿ ಬಿ ಎಸ್ ಸಿ ಶಾಲೆಗಳಲ್ಲಿ ಕನ್ನಡದಲ್ಲಿ ನೂರು ಅಂಕ ಪಡೆದಂಥ ವಿದ್ಯಾರ್ಥಿಗಳ ಶಾಲಾ ಶಿಕ್ಷಕರ ಸನ್ಮಾನ ಮಾಡಿದ್ವಿ. ಅದರಲ್ಲಿ ಪ್ರಶಸ್ತಿ ಪಡೆದಂಥ ಮಹೇಶ್ ಮಾಸ್ಟರ್ ಕೂಡ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಮಹೇಶ್ ಅವರಿಗೆ ತುಂಬ ಅಭಿನಂದನೆಗಳು. ಇಂಥದ್ದೊಂದು ಕಾರ್ಯವನ್ನು ಮಾಡಲಿಕ್ಕೆ ನನ್ನ ಕಾರಣ ಸುತ್ತೂರು ಸಂಸ್ಥೆ, ಸುತ್ತೂರು ಮಠ, ಪ್ರಸ್ತುತ ಜಗದ್ಗುರುಗಳಾದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು. ಈ ಒಂದು ಸಮಾರಂಭ ನಾನು ತುಂಬ ಸಣ್ಣವನು.
ಇವತ್ತು ಜೆ ಎಸ್ ಎಸ್ ವಿಶ್ವವಿದ್ಯಾನಿಲಯನೇ ದೊಡ್ಡ ಮಟ್ಟದಲ್ಲಿ ಇಡೀ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜೆ ಎಸ್ ಎಸ್ ಯೂನಿವರ್ಸಿಟಿನೇ ಆಗಿರುವಂಥದ್ದು ನಿಜವಾಗ್ಲೂ ನಮ್ಮ ಮೈಸೂರಿನವರ ಸೌಭಾಗ್ಯ. ನಾವೆಲ್ಲ ನೆನಪಿಸ್ಕೊಳ್ಬೇಕು. ಅದಕ್ಕೆಲ್ಲ ಆಧಾರ ಸ್ತಂಭ ನಮ್ಮ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು. ಅಷ್ಟು ದೂರದೃಷ್ಟಿ ಅವರು. ಏನು ಮಾಡಬೇಕು, ಜಯಚಾಮರಾಜ ಒಡೆಯರು ಹೇಳಿದ್ರು ಆ ಇಂಜಿನಿಯರಿಂಗು ಕಾಲೇಜು ಇರ್ಬೋದು, ಜೆ ಎಸ್ ಎಸ್ ವಿದ್ಯಾಸಂಸ್ಥೆ, ಮತ್ತು ಆ ಶಿಕ್ಷಣ ಸಂಸ್ಥೆಯಡಿ ಎಲ್ಲ ವಿಷಯಗಳು, ಒಂದು ವಿಶ್ವವಿದ್ಯಾನಿಲಯ ಯಾವ ರೀತಿ ವಿಭಾಗಗಳನ್ನ ಬೆಳೆಸಿ ಆ ರೀತಿ ಬೆಳೆಸಿದಂತಹ ಒಂದು ಮಹಾನ್ ಚೇತನ. ಈ ರೀತಿಯ ಶಿಕ್ಷಣದ ಬಗ್ಗೆ ದೂರದೃಷ್ಟಿ, ಅಕ್ಷರ ದಾಸೋಹ ಮುಖ್ಯ ಅಂತ ಹೇಳಿ ಅದಕ್ಕೆ ಪೂರಕವಾಗಿ ದಾಸೋಹ, ಅನ್ನ ದಾಸೋಹ ಇರಬೇಕು. ನಿಜ, ಹೊಟ್ಟೆಗೆ ಇಲ್ದಿದ್ರೆ ವಿದ್ಯೆ ಹೇಗೆ ಸೇರುತ್ತೆ. ಹಾಗಾಗಿ ವಿದ್ಯಾರ್ಥಿ ನಿಲಯಗಳನ್ನ ಸ್ಥಾಪನೆ ಮಾಡಿ ಶಿಕ್ಷಣ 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 ಜನರನ್ನ ಸುಶಿಕ್ಷಿತರುಗಳನ್ನ ಮಾಡ್ತು ಅಂತ ಹೇಳಿದ್ರೆ ಅದು ನಿಜವಾದ ಸ್ವರಾಜ್ಯ, ಸುರಾಜ್ಯಕ್ಕೆ ಒಳ್ಳೆ ಪ್ರೇರಕ ಶಕ್ತಿಯಾಗುತ್ತೆ. ಒಳ್ಳೆ ದೇಶ, ಸತ್ಪ್ರಜೆಗಳು ಅದರಿಂದ ಉದ್ಭವಿಸ್ತಾರೆ. ಒಳ್ಳೆ ಪ್ರಜೆಗಳು ಇದ್ರೆ ಒಳ್ಳೆಯ ದೇಶ, ಸಾಮ್ರಾಜ್ಯ ಸ್ಥಾಪನೆ ಸಾಧ್ಯ ಅಂತ ಹೇಳಿ ಮನಗಂಡು ಅಂಥ ಒಂದು ದೂರದೃಷ್ಟಿ. ಬಹುಶಃ ಜಗದ್ಗುರುಗಳು ಅಂತ ಹೇಳಿದ್ರೆ ಬರೀ ವಿದ್ವತ್ತಲ್ಲ ಮುಖ್ಯ, ವಿದ್ವತ್ತನ್ನ ಕೊಡುವಂಥದ್ದಲ್ಲ, ಈ ರೀತಿ ಶಿಕ್ಷಣ, ಸದ್ಬುದ್ಧಿ, ಸದ್ವಿದ್ಯೆ ಕೊಡಬೇಕು ಅನ್ನೋ ಒಂದು ಪ್ರೇರಕ ಶಕ್ತಿ ಅವರಲ್ಲಿ ಇತ್ತಲ್ಲ.
ಯಾವುದೇ ಒಂದು ನಾವು ಪಾದಾರ್ಪಣೆ ಮಾಡಬೇಕು ಅಂದರೆ ಅದರ ಹಿಂದೆ ಇರತಕ್ಕಂಥ ಫಲಫಲಗಳು ಇರಬೇಕು. ಅದರಲ್ಲಿ ವಿಶೇಷವಾಗಿ ಇಂದು ಶ್ರೀ ಬಸವೇಶ್ವರ ಸಂಸ್ಕೃತಿ ಪ್ರತಿಷ್ಠಾಪನಾ ಮೈಸೂರು ಅವರ ಸಾನ್ನಿಧ್ಯದಲ್ಲಿ ನಡೀತಕ್ಕಂತಹ ಈ ವಿಶೇಷ ಕಾರ್ಯಕ್ರಮದಲ್ಲಿ ಬಹಳವಾದ ವಿಶೇಷ ನೋಡಿ, ಯಾವುದೇ ಒಂದು ಸದ್ಗುಣದ ಸಹವಾಸ ಮಾಡಬೇಕು ಅಂದರೆ ಹಿಂದೆ ಪೂರ್ವ ಜನ್ಮದ ಪುಣ್ಯ ಬೇಕು. ನಾನು ಪ್ರಕೃತಿಯಾದ ಮೈಸೂರಿನವನಲ್ಲ, ಆದರೂ ಕೂಡ ಯಾವುದು ಪೂರ್ವ ಜನ್ಮದ ಕರ್ಮದ ಫಲವೋ ಪೂರ್ವ ಜನ್ಮದ ಪುಣ್ಯದ ಫಲವೋ ಇದೆ ಅನ್ನತಕ್ಕಂಥ ವಿಶೇಷ. ಯಾಕಂದರೆ ಗಣ್ಯಾತಿ ಗಣ್ಯರು ಇಲ್ಲಿ ಡಾಕ್ಟರ್ ರಘುರಾಮ್ ವಾಜಪೇಯಿ ಅವರು ಅವರ ಹಿಂದೆಯೇ ಒಡನಾಟವನ್ನು ಹೊಂದಿಕೊಂಡಿರ್ತಾರೆ. ಇವರು ಕೂಡ ಒಡನಾಟ, ನನಗೆ ಯಾವುದೇ ರೀತಿ ಒಡನಾಟ ಇಲ್ಲ. ಮೈಸೂರಿನಲ್ಲಿ ಹೊಸಬ ಅಂದರೆ ಹೊಸಬ. ಅದರಲ್ಲಿ ನನಗೆ ಈ ಬಸವೇಶ್ವರ ಸಂಸ್ಕೃತಿ ಪ್ರತಿಷ್ಠಾಪನೆ ಬಂದು ನನಗೆ ಒಂದು ಮುನ್ನಡೆಯನ್ನು ಮಾಡತಕ್ಕಂಥದ್ದು, ಒಂದು ಹೆಸರನ್ನು ಮಾಡತಕ್ಕಂಥದ್ದು ಫಲವನ್ನು ಕೊಟ್ಟಿದ್ದಾರೆ ಶ್ರೀ ಇವರು ಯಾರು ಬಸವರಾಜೇಂದ್ರ ಸ್ವಾಮಿಗಳು. ನಿಜವಾಗ್ಲೂ ಅವರಿಗೆ ಶರಣ ಶರಣಾರ್ಥಿ. ಯಾವುದೋ ಒಂದು ವ್ಯಕ್ತಿಯನ್ನು ಒಂದು ಮುನ್ನಡೆಗೆ ನಡೆಸುವಂತಹ ಶಕ್ತಿ, ದಾರಿಯನ್ನು ತೋರಿಸುವಂಥ ಶಕ್ತಿ ಭಗವಂತನಲ್ಲಿ ಇದೆ. ಅವನು ಚಿಕ್ಕ ವ್ಯಕ್ತಿಯಾದರೂ ಕೂಡ ಆ ಒಂದು ಗುರುತಿಸುವಂತಹ ಶಕ್ತಿ ಇದೆ ಅಂದರೆ ಅದು ಬಹಳ ವಿಶೇಷವಾದಂಥದ್ದು. ಅದರಲ್ಲೂ ವಿಶೇಷವಾಗಿ ಡಾಕ್ಟರ್ ಶ್ರೀ ಶಿವರಾತ್ರಿ ವೀರ ರಾಜೇಂದ್ರ ಸ್ವಾಮಿಗಳವರ ನೂರ ಒಂಬತ್ತನೇ ಇದಕ್ಕೂ ಕೂಡ ನನಗೆ ಇಲ್ಲಿ ಒಂದು ಆಸನವನ್ನು ಕೊಟ್ಟು ಒಂದು ಸನ್ಮಾನವನ್ನು ಮಾಡಿದ್ದಾರೆ ಅಂದರೆ ಯಾವುದೋ ಒಂದು ಪೂರ್ವ ಜನ್ಮದ ಪುಣ್ಯದ ಫಲ ಅನ್ನತಕ್ಕಂಥದ್ದು ಹೇಳ್ಬೋದು. ಇದು ಡಾಕ್ಟರ್ ಇದು ವಾಜಪೇಯಿ ಅವರು ಹೇಳಿದ್ರು, ಅವರ ಒಡನಾಟ, ಅವರ ನಟ, ಅವರೆಲ್ಲ ಚಿಕ್ಕ ವಯಸ್ಸಿನಿಂದಲೂ ಕೂಡ ಇಲ್ಲಿ ಬಂದಿದ್ದಾರೆ. ಒಂದು ಚೆನ್ನಾಗಿ ಹೇಳಿದ್ರು, ಒಂದು ಅಕ್ಷರ ದಾಸೋಹ, ಅನ್ನ ದಾಸೋಹ, ಇವು ಮನುಷ್ಯನಿಗೆ ಬಹಳ ವಿಶೇಷವಾದ ಅನ್ನ ದಾಸೋಹ, ಅಕ್ಷರ ದಾಸೋಹ ಇತ್ತು ಒಂದು ಪಕ್ಷದಲ್ಲಿ ನಾವು ಒಂದು ಸ್ಥಾನವನ್ನು ಪಡೆದುಕೊಳ್ಳಬಹುದು. ಅದರಲ್ಲೂ ವಿಶೇಷವಾಗಿ ನಾನು ಡಾಕ್ಟರ್ ಶಿವರಾತ್ರಿ ಮಹಾರಾಜರವರಿಗೆ ಅವರು ಹೇಳುವಷ್ಟು ಅವರು ಎಷ್ಟು ನಾ ದೊಡ್ಡವನಲ್ಲ. ಇಲ್ಲಿ ಗಣ್ಯಾತಿ ವ್ಯಕ್ತಿಗಳಲ್ಲಿ ನೆನೆಸ್ಕೊಂಡದ್ದು ಭಾಳ ಚಿಕ್ಕವನು, ಭಾಳ ಚಿಕ್ಕವನು ಅಂದರೆ ಭಾಳ ಚಿಕ್ಕವನು. ಅದರಲ್ಲೂ.